ಅಗ್ರಿಮೆಂಟ್ ಆಗಿರೋದು ನಿಮ್ಮ ಫ್ರೆಂಡ್ ಹೆಸ್ರಿಗೆ.
ನಮ್ಮ ಹೆಸರಲ್ಲೂ ಅಗ್ರಿಮೆಂಟ್ ಆಗಿದೆ, ಅವ್ರ ಹೆಸರಲ್ಲೂ ಅಗ್ರಿಮೆಂಟ್ ಆಗಿದೆ.
ಅದು ಹೆಂಗೆ ಜಂಟಿಲಿ ಮಾಡ್ಕೊಂಡಿದ್ದೀರಾ?
ಮೂರು ಜನಕ್ಕೆ, ಮೂರು ಜನದ ಮೇಲೆ ಜಂಟಿಲಿ ಅಗ್ರಿಮೆಂಟ್ ಹೋಲ್ಡ್ರ್ ಆಗಿರೋದು.
ಹಾಂ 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 ಹಾಂ.
ಬಟ್ ಅಮೌಂಟ್ ಕೊಟ್ಟಿರೋದು ಮಾತ್ರ ನಾವು, ಅವ್ರು ಅಮೌಂಟ್ ಕೊಟ್ಟಿಲ್ಲ.
ಹ್ಞೂ. ನೀವು ಕೊಟ್ಟಿರೋದು,
ಜಮೀನು ಓನರ್ ಬಂದು ಅವ್ರ ರಿಲೇಷನ್. ಹಾಂ, ಹೌದು ಹೌದು.
ನೀವು ಅಮೌಂಟ್ ಕೊಟ್ಟಿದ್ದೀರಲ್ಲ, ಶೇರ್ ಮಾಡ್ಕೊಂಡಿದ್ದೀರಾ. ಹಂಗಾರೆ ಮೂರು ಜನ ಅಂದರೆ ಒಂದೊಂದು ಲಕ್ಷ ಶೇರ್ ಮಾಡಿದ್ದೀರಾ?
ಶೇರ್ ಏನಿಲ್ಲ, ನಮ್ಮದೇ ನಮ್ಮ ಮನೆಯವ್ರದ್ದೇ ಹೆಸ್ರು ಮೇಲೆ 2 ಲಕ್ಷ, ನನ್ನ ಹೆಸ್ರು ಮೇಲೆ 1 ಲಕ್ಷ ಕೊಟ್ಟವ್ರೆ ನಮ್ಮ ಮನೆಯವರು.
ಹಾಂ ಹಾಂ.
ಅದು ಬಂದು SC property.
ಅಯ್ಯೋ, ಹಾಂ
ಅವ್ರು ಬಂದು SCನೇ, ನಮ್ಗೆ ಗೊತ್ತು, ಫ್ರೆಂಡ್ ಅವರು ಗೊತ್ತು, ಅವರು SCನೇ. ಅವರು ನಮಗೆ ಕ್ಯಾಸ್ಟ್ ಎಲ್ಲ ಸುಳ್ಳು ಹೇಳಿ ಮೋಸ ಮಾಡಿರು. ಅದು ಜನ್ರಲ್ ಅಂತ ಹೇಳಿದರು, ನಮ್ಮ ರಿಲೇಷನ್ನೇ ಅಂತ ಹೇಳಿದ್ರಲ್ವ, ಸೊ ಅವರು ಜನ್ರಲ್ಲೇ ಇರ್ತಾರೆ ಅಂತ ನಾವು ನಂಬಿದ್ವಿ.
ಹಾಂ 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 ಹಾಂ
ಆಮೇಲೆ ಆಮೇಲೆ ಎಲ್ಲ ನಾವು ಓಡಾಡ್ಕೊಂಡು ಇದನ್ನು ಮಾಡಿದಾಗ ತಿಳ್ಕೊಂಡ್ವಿ, ಇವರು ಜನ್ರಲ್ ಅಲ್ಲ ಈ ಥರ ಅಂತ ಗೊತ್ತಾಯಿತು.
ಹಾಂ ಹಾಂ ಹಾಂ.
ಈಗ ಅದನ್ನೇನಾದರೂ ಮಾಡೋಕೆ ಬರುತ್ತಾ ಸರ್ ಅದು ಅಂತ?
ಆ ಥರ ಸಿಗಾಕೊಂಬಿಟ್ಟಿದ್ದೀರಾ? ಎಷ್ಟು ದಿನ ಆಯಿತು ಅಗ್ರಿಮೆಂಟ್ ಆಗಿ?
ಹೌದು ಸರ್, ನಮ್ಮದು ಅಗ್ರಿಮೆಂಟು ಲಾಸ್ಟ್ ಇಯರು ಜೂನು 10, 12ಕ್ಕೆ ಆಗಿದೆ.
ಹಾಂ, ಎಷ್ಟು ತಿಂಗಳಾಗಿದೆ ಮೇಡಮ್ ಈಗ?
ಅದು ನಮ್ಗೆ ಸರ್ 1 ಇಯರ್ ಆಗಿದೆ. ಅವ್ರು ಏನು ಮಾಡವ್ರೆ ಅಂದರೆ, ನಮ್ಗೆ ಅಗ್ರಿಮೆಂಟ್ ಆಗಿ 2 ತಿಂಗಳು 10 ದಿನಕ್ಕೇ ಬೇರೆ ಓನರ್ಗೆ ಅಗ್ರಿಮೆಂಟ್ ರಿಜಿಸ್ಟ್ರ್ ಮಾಡಿಕೊಟ್ಟವ್ರೆ.
ಹಾಂ, ಅಗ್ರಿಮೆಂಟ್ ಡೇಟ ಎಷ್ಟು ತಿಂಗಳಂತ ಮೆನ್ಷನ್ ಮಾಡಿದ್ದೀರಾ?
ಇಲ್ಲ, ಅಗ್ರಿಮೆಂಟ್ ಡೇಟ್ ಏನು ಮೆನ್ಷನ್ ಮಾಡಿಲ್ಲ ಅದರಲ್ಲಿ.
ಶುಭೋದಯ ಕರ್ನಾಡು, ಕಲರ್ಸ್ ಪ್ರಾಪರ್ಟಿಗೆ ಸ್ವಾಗತವನ್ನು ಕೋರ್ತಾ ಒಂದು ಇಂಪಾರ್ಟೆಂಟು ಮೆಸೇಜನ್ನು ನನ್ನ ಫಾಲೋವರ್ಸ್ಗೆ ಹೇಳ್ಬೇಕಂತ ಬಂದಿದ್ದೀನಿ ಇವತ್ತು. ನೋಡಿ, SC ST ಲ್ಯಾಂಡ್ಗಳು ಅಂದ ತಕ್ಷಣ ಹೆದರ್ಕೊಂಡು ದೂರ ಓಡೋಂಥ ಅವಶ್ಯಕತೆ ಇಲ್ಲ. ಕೇಳಿಸ್ಕೊಂಡಿದ್ದೀರಾ ಈ ಲೇಡಿ ಮಾತಾಡಿದಂಥ ಕೆಲವು ಮಾತುಗಳನ್ನು. ಈ ಥರ ಮೋಸ ಮಾಡೋರು ತುಂಬ ಜನ ಇದ್ದಾರೆ ಈ ಸಮಾಜದಲ್ಲಿ. ಹಾಗಾಗಿ ದಯವಿಟ್ಟು ನೋಡಿಕೊಂಡು ತಗೊಳ್ಳಿ. ಅಂದರೆ SC ST ಲ್ಯಾಂಡಲ್ಲಿ ಯಾವುದನ್ನು ಪರ್ಚೇಸ್ ಮಾಡಬೇಕು, ಯಾವುದನ್ನು ಪರ್ಚೇಸ್ ಮಾಡಬಾರ್ದು, ಪರ್ಚೇಸ್ ಮಾಡಿದ್ರೆ ಯಾವ ಥರ ಪರ್ಚೇಸ್ ಮಾಡಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ನಿಮಗೆ ಇವತ್ತು ಕೊಡ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಮೊದಲನೇದಾಗಿ ನೀವು ಪರ್ಚೇಸ್ ಮಾಡದೇ ಇರೋ ಲ್ಯಾಂಡು ಅಂತಂದರೆ, ಮಾಡಬಾರ್ದಾಗಿರೋ ಲ್ಯಾಂಡು ಅಂತಂದರೆ ಗ್ರಾಂಟೆಡ್ ಲ್ಯಾಂಡು. ಗ್ರಾಂಟೆಡ್ ಲ್ಯಾಂಡು ಅಂತಂದರೆ ನಿಮಗೆ ಸರ್ಕಾರದಿಂದ ಮಂಜೂರಾಗಿರುವಂಥ ಲ್ಯಾಂಡು. ಅದನ್ನು ಕೂಡ ಯಾವಾಗ ಪರ್ಚೇಸ್ ಮಾಡ್ಬೋದು ಅಂದರೆ DC permission ಸಿಕ್ಕಾಗ. ಅಂದರೆ DC ಅವರು ಸೇಲ್ ಪರ್ಮಿಷನ್ ಅಂತ ಕೊಡ್ತಾರೆ. ಆ ಪರ್ಮಿಷನ್ ಇದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಎರಡನೇದು, ಸರ್ಕಾರದಿಂದ ಹರಾಜು ಪ್ರಕ್ರಿಯೆಯಲ್ಲಿ SC STಗಳು ತಗೊಂಡಿರುವಂಥ ಲ್ಯಾಂಡು. ಇದಕ್ಕೆ ಕೆಲವು ಕಂಡೀಷನ್ ಇರುತ್ತೆ, ಕೆಲವು ವರ್ಷ, ಇನ್ನು ಕೆಲವಕ್ಕೆ ಕಂಡೀಷನ್ ಇರೋದಿಲ್ಲ. ಅಂಥದನ್ನು ನೋಡಿಕೊಂಡು ತಗೋಬೇಕಾಗುತ್ತೆ. ಕಂಡೀಷನ್ ಮುಗಿದ ಮೇಲೆ ನೀವು ತಗೋಬೋದು, ನೋ ಪ್ರಾಬ್ಲಮ್. ಇನ್ನು ಮೂರನೇದು SC ST purchase land. Purchase ಯಾವ ಥರ ಇರುತ್ತೆ ಅಂತಂದರೆ, ಮೂಲ ಜನರಲ್ ಇದ್ದರೆ ಪ್ರೆಸೆಂಟು SC ST ಇದ್ದರೂ ಕೂಡ ನೋ ಪ್ರಾಬ್ಲಮ್ಮು, ಎಷ್ಟೇ ಕೈ ಬದಲಾವಣೆ ಆಗಿದ್ರು ಕೂಡ ನೋ ಪ್ರಾಬ್ಲಮ್, ಪರ್ಚೇಸ್ ಮಾಡ್ಬೋದು. ಯಾವುದಕ್ಕೊಂದು ಲೀಗಲ್ ಒಪಿನಿಯನ್ ತಗೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಮಾಹಿತಿ ತುಂಬ ಜನಕ್ಕೆ ಗೊತ್ತಾಗಲಿ. ಇನ್ನು ಈ ಕ್ಲೈಂಟ್ಗೆ ನಮ್ಮ ಲೀಗಲ್ ಅಡ್ವೈಸರು ಕಾನೂನು ನೆರವನ್ನು ಸಹ ಒದಗಿಸಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.